ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ sangama kshetra ಶ್ರೀ ಸದಾಶಿವೇಶ್ವರ ದೇವಸ್ಥಾನದಲ್ಲಿ ಕಳೆದ ಎರಡು ಸಾವಿರದ ಒಂಬತ್ತನೇ ಇಸ್ವಿಯ ಬ್ರಹ್ಮಕಲಶದ ನಂತರದಲ್ಲಿ ಅನುಚಾನಾಗಿ ಇಲ್ಲಿ ಪ್ರತಿ ಧನುರ್ಮಾಸದಲ್ಲಿ ಧನುಪೂಜೆಯನ್ನು ನಾವು ಊರಿನ ಭಕ್ತಾಭಿಮಾನಿಗಳು ನಡೆಸಿಕೊಂಡು ಬರ್ತಾ ಇದ್ದೇವೆ. ಪ್ರತಿ ಸೋಮವಾರಗಳಲ್ಲಿ pajiradka ದೇವಸ್ಥಾನದಲ್ಲಿ dhanu pooje ನಡೀತದೆ. ಪುರಾಣದಲ್ಲಿ ಬ್ರಹ್ಮದೇವರು ಹಂಸರೂಪಿಯಾಗಿ ಜಗತ್ತನ್ನ ಸುತ್ತು ಬರುವಂತಹ ಆಸೆಯನ್ನು ಇಟ್ಟುಕೊಂಡು ಹೊರಟಂತಹ ಕಾಲಘಟ್ಟದಲ್ಲಿ ಸೂರ್ಯದೇವರ ಶಾಖದಿಂದ ಬ್ರಹ್ಮದೇವರಿಗೆ ತೊಂದರೆ ಆಗ್ತದಂತೆ ಹಾರಾಟಕ್ಕೆ. ಆವಾಗ ಹಂಸರೂಪಿಯಾದಂತಹ ಬ್ರಹ್ಮದೇವರು ಸೂರ್ಯದೇವರಿಗೆ ಒಂದು ಶಾಪವನ್ನು ಕೊಡ್ತಾನೆ, ನಿನ್ನ ತಾಪದ ಶಕ್ತಿ ಕಡಿಮೆ ಆಗ್ಲಿ ಅಂತೇಳಿ. ಆವಾಗ ನಿಧಾನಕ್ಕೆ ಸೂರ್ಯದೇವರ ಶಕ್ತಿ ಕುಂತ ಬರ್ತದೆ. ಲೋಕಕ್ಕೆಲ್ಲ ಕತ್ತಲಾಗುವಂತಹ ಪರಿಸ್ಥಿತಿ, ಹಗಲು ರಾತ್ರಿ ಅಂತ ಹೇಳುವಂಥದ್ದು ಇಲ್ಲ ಅಂತ ಹೇಳುವಂತಹ ಪರಿಸ್ಥಿತಿ ನಿರ್ಮಾಣ ಆದಾಗ ಲೋಕದ ಎಲ್ಲ ಋಷಿಮುನಿಗಳು, ಭಗವದ್ಭಕ್ತರೆಲ್ಲ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾರೆ. ಬ್ರಹ್ಮದೇವರಲ್ಲಿ ಪ್ರಾರ್ಥನೆಯನ್ನ ಮಾಡುವಾಗ ಬ್ರಹ್ಮದೇವರು ಒಂದು ವರವನ್ನು ಕೊಡ್ತಾರೆ ಸೂರ್ಯದೇವರಿಗೆ, ನೀನು ಭಗವಂತನನ್ನ ಸೇವೆ ಮಾಡಬೇಕು ಬ್ರಾಹ್ಮಿ ಮುಹೂರ್ತದಲ್ಲಿ, ಆ ಸೇವೆಯಿಂದ ಮತ್ತೆ ನಿನ್ನ ಶಕ್ತಿ ನಿನಗೆ ಜಾಗೃತಿ ಆಗ್ತದೆ ಅಂತೇಳಿ. ಆ ಸೇವೆ ಸೂರ್ಯ ಭಗವಂತ ಶ್ರೀಮನ್ನಾರಾಯಣನ ಸೇವೆಯನ್ನ ಮಾಡಿದಂತಹ ಕಾಲಘಟ್ಟವೇ ಧನುರ್ಮಾಸದ ಕಾಲ.
ಈ ಧನುರ್ಮಾಸದಲ್ಲಿ ವಿಶೇಷವಾಗಿ ನಮಗೆ ಉತ್ತರಾಯಣ ಮತ್ತು ದಕ್ಷಿಣಾಯಣ ಅಂತ ಹೇಳುವಂತ ಎರಡು ಆಯನಗಳಿದ್ದಾವೆ ಒಂದು ವರ್ಷದಲ್ಲಿ. ಆ ದಕ್ಷಿಣಾಯನ ಕಾಲ ಅಂತ ಹೇಳುವಂಥದ್ದು ದೇವರ ಆ ನಿದ್ರೆಯ ಕಾಲ ಅಥವಾ ರಾತ್ರಿಯ ಕಾಲ ಅಂತ ಹೇಳ್ತಾರೆ. ಉತ್ತರಾಯಣವನ್ನ ಹಗಲಿನ ಕಾಲ ಅಂತ ಶಾಸ್ತ್ರ ಹೇಳ್ತದೆ. ಈ ಧನುರ್ಮಾಸ ಅಂತ ಹೇಳುವಂಥದ್ದು ವಿಶೇಷವಾಗಿ ಧನು ಸಂಕ್ರಮಣ ಕಳೆದು ಮಕರ ಸಂಕ್ರಮಣ ಬರುವಂತ ಕಾಲಘಟ್ಟದಲ್ಲಿ ನಮಗೆ ಅತ್ಲಗೆ ರಾತ್ರಿಯೂ ಅಲ್ಲದ ಹಗಲು ಅಲ್ಲದ ಒಂದು ಕಾಲ ಬ್ರಾಹ್ಮಿ ಮುಹೂರ್ತ ಕಾಲ ಅಂತ ಹೇಳಬೇಕಾಗ್ತದೆ. ಯಾಕೆ ಅಂತ ಕೇಳಿದ್ರೆ ಕರ್ಕಾಟಕ ಸಂಕ್ರಮಣದಿಂದ ಮಕರ ಸಂಕ್ರಮಣದವರೆಗಿನ ಧನು ಆ ಒಂದು ಆರು ತಿಂಗಳು ದಕ್ಷಿಣಾಯನ ಕಾಲದಲ್ಲಿ ಕೊನೆಯ ಕಾಲ ಈ ನಮ್ಮ ಧನುರ್ಮಾಸದ ಕಾಲ, ಧನುರ್ ಸಂಕ್ರಮಣ ಕಾಲ. ರಾತ್ರಿಯಲ್ಲಿ ಕೊನೆಯ ಘಟ್ಟವನ್ನ ಪ್ರಾತಃ ಕಾಲದ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತಾರೆ. ಅಂತಹ ಒಂದು ಕಾಲಘಟ್ಟದಲ್ಲಿ ವಿಶೇಷವಾಗಿ ಭಗವಂತನನ್ನ ಬ್ರಾಹ್ಮಿ ಮುಹೂರ್ತ ಅಂತ ಹೇಳುವಂತಹ ಮುಹೂರ್ತದಲ್ಲಿ ದೇವರ ಜಾಗರ ಪೂಜೆಯನ್ನ ಮಾಡುವುದರಿಂದ ಭಕ್ತರ ಎಲ್ಲ ರೀತಿಯ ಕಷ್ಟ ನಷ್ಟಗಳು ದೂರ ಆಗ್ತದೆ ಮತ್ತು ಮುಂದೆ ಉದಯಿಸುವ ಸೂರ್ಯನ ಪೂರ್ಣ ಪ್ರಮಾಣದ ಅನುಗ್ರಹದಿಂದಾಗಿ ಅವನ ಬಾಳು ಬೆಳಗ್ತದೆ ಅಂತ ಹೇಳುವಂಥದ್ದು ಪುರಾಣದಲ್ಲಿರುವಂತಹ ವಿಶಿಷ್ಟವಾದಂಥ ವಿಚಾರ. ಅದೇ ವಿಚಾರ ಅದೇ ರೀತಿಯಾಗಿ ಧನುರ್ಮಾಸದ ಕೊನೆಯ ಎರಡು ಸೋಮವಾರಗಳು ಆರನೇ ತಾರೀಕು ಮತ್ತು ಹದಿಮೂರನೇ ತಾರೀಕು ಈ ಸಲ ಬರ್ತಾ ಇದೆ. ಈ ಸೋಮವಾರದ ದಿವಸಗಳಲ್ಲಿ ಇಲ್ಲಿ ದೇವಸ್ಥಾನದಲ್ಲಿ ತುಂಬಾ ಭಕ್ತಾದಿಗಳು ಬಂದು ಈ ಸೇವೆಯನ್ನ ನಾವು ಮಾಡ್ತಾ ಇದ್ದೇವೆ. ಹಲವಾರು ವರ್ಷಗಳಿಂದ ನಡೀತಾ ಇದೆ. ಅದೇ ರೀತಿಯಾಗಿ ಎಲ್ಲ ನಮ್ಮ ಪರಿಸರದ ಹಲವು ದೇವಸ್ಥಾನಗಳಲ್ಲಿ ಈ ಧನುರ್ಮಾಸದ ಸೇವೆಯನ್ನ ಭಕ್ತಾದಿಗಳು ಮಾಡಿಕೊಂಡು ಬರ್ತಾ ಇದ್ದಾರೆ. ಎಲ್ಲರಿಗೂ ಸನ್ಮಂಗಲವನ್ನ ಭಗವಂತ ಉಂಟು ಮಾಡ್ಲಿ ಅಂತ ಹೇಳಿ ಸಪರಿವಾರ ಶ್ರೀ ಸದಾಶಿವೇಶ್ವರ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಳ್ತಾ ಇದ್ದೇವೆ.
ಮುಲ್ತುರ್ದು ಸುಮಾರು ವರ್ಷದಿಂಚಿ ಬತ್ತ ನಾವು ದುಂಬುರ್ದೆ ಬರೊಂದಿತ್ತು ನಾವು. ಎಂಗ್ನ ಕುಡ್ಲ ಬುಡ್ದು ಎಂದ್ ಧರ್ಮಸ್ಥಳ ಬತ್ತದ ಮೂಲು ಸೆಟ್ಲ್ ಆಯ್ಬೊಕ ಮುಲ್ಪದಾಯನೆ ಆಂಡ ಇಡೆ ಬತ್ತದ ಅದು ದೇವೆರೆಗ್ ಒಂಜಿ ಈಶ್ವರ ದೇವಸ್ಥಾನಗ್ ಒಂಜಿ ಎಣ್ಣೆ ಕೊರೊಡು ಪನೊಂದಿತ್ತೆರ್. ಅಂಚ ಇಡೆ ಬತ್ತದ ರುದ್ರಾಭಿಷೇಕಲ ಎಣ್ಣೆ ಕೊರೊಂದು ಬರೊಂದುಲ್ಲೆ. ಇತ್ತೆ ಒಂಜಿ ಪತ್ತ್ ಪದಿನೈನ್ ವರ್ಷ ಆವೊಂದು ಬತ್ತುಂಡು ಎಣ್ಣೆ ಕೊರೊಂದು ಬರೊಂದುಲ್ಲೆ. ಬೊಕ್ಕ ಧನು ಪೂಜೆದ ಬೊಕ ಧನುರ್ಮಾಸದ ಇಪ್ಪುನಗ ಸೋಮಾರ ಸೋಮಾರ ಏಪಲ ಇಂಚ ಬರೊಂದೇ ಉಲ್ಲೆ. ಮುಲ್ತ ಕಾರ್ಣಿಕ ಎಂಕ್ಲೆಗ್ ಇಡೆ ಬತ್ತಿ ಬೊಕ್ಕ ತೊಂದರೆ ಇಜ್ಜಿ, ವ್ಯವಹಾರಡ್ ಆರೋಗ್ಯಡ್ ಪೂರೆಟ್ಲ ಎಡ್ಡೆ ಉಂದು ತಿಕ್ಕುದುಂಡು, ದಾಲ ಉಂದಿಜ್ಜಿ. ಸುಮಾರು ಸಮಯದಿಂಚಿ ಬರೊಂದುಲ್ಲ.
ನನ್ನ ಹೆಸರು ಶ್ರೀನಿವಾಸ ಅಂತೇಳಿ. ಸುಮಾರು ನನಗೆ ಎಪ್ಪತ್ತ ಮೂರು ವರ್ಷ ಆದರೂ ಸಣ್ಣ ಸಣ್ಣ ಬಾಲ್ಯದಿಂದವೇ ನಾನು ಕ್ಷೇತ್ರದಕ್ಕೆ ಬರ್ತಾ ಇದ್ದೇನೆ. ನಾನು ನಮ್ಮ ತಂದೆಯವರು ಹಿಂದೆ ಇಲ್ಲದ ದೇವಸ್ಥಾನ ಎಲ್ಲ ಮೊಕ್ತೇಸರ ಆಗಿದ್ರು ಅವರು. ಅಣ್ಣ ನನ್ನ ಅಣ್ಣ ಆಗಿದ್ದ. ಇಲ್ಲಿ ಬಂದ ನಂತರ ಧನುರ್ ಪೂಜೆ ಅಂತ ಹೇಳಿದ್ರೆ ಇಲ್ಲಿ ಭಾರಿ ವಿಶೇಷ. ಅಸ ಈಗ ಇತ್ತೀಚೆಗಂತೂ ಈ ವರ್ಷದಿಂದ ಹೊಸ ಭಟ್ರು ಬಂದ ಅಂತ ಕರೆಕ್ಟ್ ಟೈಮಿಗೆ ಐದುವರೆ ಅಂತ ಐದುವರೆಗೆ ಧನುರ್ ಪೂಜೆ ಆಗಿ ಆಗ್ತದೆ ಯಾವಾಗಲೂ. ಮತ್ತೆ ನಾಡ್ದಿನ್ನು ಸಂಕ್ರಮಣ ಉಂಟು ಹದಿನಾಲ್ಕು ತಾರೀಕಿಗೆ ಧನುರ್ ಇದು ಮಕರ ಸಂಕ್ರಮಣ. ಹಾಗೆ ಫೆಬ್ರವರಿ ಐದಕ್ಕೆ ಇಲ್ಲಿದು ವರ್ಷಾಂಪ್ರತಿದ್ದು ಪ್ರತಿಷ್ಠಾ ಉತ್ಸವ ಜಾತ್ರೆ ಎಲ್ಲ ನಡೀತವೆ.
ಸುಮಾರು ಇಡೀ ಊರಿನ ಭಕ್ತಾದಿಗಳು ಬರ್- ಬರ್ತಾರೆ. ಇಲ್ಲಿ ಬಂದವರಿಗೆ, ಕ್ಷೇತ್ರಕ್ಕೆ ಬಂದವರಿಗೆ ಖಾಲಿ ಕೇವಲ ತಲ್ಮಂಜ ಗ್ರಾಮದವರಲ್ಲ, ಹೊರಗಿನ ಬೆಂಗಳೂರು ಬೇರೆ ಬೇರೆ ಕ- ಕಡೆಯಿಂದ ಬಂದು ಇಲ್ಲಿ ಸೇವೆ ಮಾಡಿಸಿದ್ದಾರೆ. ಅವರ ಏನು ಮನೋ ಅಭಿಷ್ಟಗಳುಂಟು ಅದೆಲ್ಲ ಇಲ್ಲಿ ನೆರವೇರ್ತದೆ ಅಂತ ಹೇಳ್ತಾರೆ. ಹಿಂದೆ ಹೇಗಿತ್ತು ಅಂತ ಕೇಳಿದ್ರೆ, ಹಿಂದೆ ಯಾರಿಗೆ ಮಕ್ಕಳಾಗ್ಲಿಲ್ವಾ, ಭಾರಿ ಹಿಂದೆ, ಅದು ಇತ್ತೀಚೆಗೆ ಇಲ್ಲ, ಭಾರಿ ಹಿಂದೆ ಹೇಗಿತ್ತು, ಮಕ್ಕಳಾಗ್ದಿದ್ದವರಿಗೆ ಇಲ್ಲಿ ಬಂದು ಹರಕೆ ಹೇಳಿದ್ರೆ ಮಕ್ಕಳಾಗ್ತದೆ. ಅವರೆಲ್ಲ ಇಲ್ಲಿ ಒಂದು ನಾಗನ ಇದು ಹಾಕುವ ಕ್ರಮ ಇತ್ತು. ಈಗೆಲ್ಲ ಅದೆಲ್ಲ ನಿಂತು ಹೋಗಿದೆ. ಹಾಗೆ ಏನೆಲ್ಲ ಅಭಿಷ್ಟಗಳುಂಟು ಅದೆಲ್ಲ ನೆರವೇರ್ತದೆ.
ನಾನು ಪರಾರಿ ವೆಂಕಟರಮಣ ಹೆಬ್ಬಾರ್, ಇದೇ ಗ್ರಾಮದವನು. ಈ ದೇವಸ್ಥಾನಕ್ಕೆ ಹಲವಾರು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೇನೆ. ಇಲ್ಲಿ ಈಗ ಧನುರ್ಮಾಸದಲ್ಲಿ ಧನುರ್ ಪೂಜೆ ಬಹಳ ವಿಶೇಷ. ಹ, ಸೋಮವಾರ ಸೋಮವಾರ ಧನುರ್ ಪೂಜೆ ಮಾಡ್ತಾರೆ. ಹಾಗೆ ನಾವು ಈ ಧನುರ್ ಪೂಜೆಗೆ ಬಂದು ನಮ್ಮ ಸೇವೆ ಸಲ್ಲಿಸಿದ್ದೇವೆ. ಹತ್ತಿರ ಮುತ್ತಿರದ ಗ್ರಾಮಗಳ ತುಂಬ ಜನ ಬರ್ತಾರೆ. ಎಲ್ರಿಗೂ ಧನುರ್ ಪೂಜೆಯನ್ನು ಇಲ್ಲಿ ಸೂರ್ಯೋದಯದ ಮೊದಲೇ ನೋಡುವ ಅವಕಾಶ ಸಿಕ್ಕಿತದೆ. ಹಾಗಾಗಿ ಬಹಳ ವಿಶೇಷ ಧನುರ್ ಪೂಜೆ ಮಾಡ್ತಾರೆ.
ಹಲೋ, ನಮಸ್ತೆ. ಆ, ಇದು ನಮ್ದು ಊರ ದೇವಸ್ಥಾನ. ಪ್ರತಿ ವರ್ಷ ಇಲ್ಲಿ dhanu pooje ಆಗ್ತದೆ ಬೆಳಗ್ಗೆ. ಆ, ಹಾಗೆ ಈ ವರ್ಷ ಸಹ ಆಗ್ತಾ ಉಂಟು. ಆ, ಇಲ್ಲಿ ಊರ ಜಾತ್ರೆ ಎಲ್ಲ ತುಂಬಾ ಒಳ್ಳೆದಾಗಿ ಆಗ್ತದೆ. ಹಾಗೆ dhanu pooje ಸಹ ಈ ಸಲ ತುಂಬಾ ಒಳ್ಳೆದಾಗಿ ಆಗ್ತುಂಟು. ಆ, ತುಂಬಾ ಜನ ಬರ್ತಾರೆ ಇಲ್ಲಿಗೆ. ಹಾಗೆ ಆ, ತುಂಬಾ ಖುಷಿ ಆಗ್ತದೆ ಬಂದು. ಬಂದ ಭಕ್ತಾದಿಗಳಿಗೆ ಒಳ್ಳೆ ಆ, ಪ್ರಸಾದ ಎಲ್ಲ ಕೊಡ್ತಾರೆ. ಆ, ಒಳ್ಳೆ ಪೂಜೆ ಎಲ್ಲ ನಡೀತದೆ.
ಏನಾದ್ರು ನೀವು ಬೇಡ್ಕೊಂಡಿರೋದು ಏನಾದ್ರು ಈಡೇರಿದ್ಯಾ ಹೇಗೆ?
ಹಾ, ಹೌದು, ಈ ಸಲ ನಂದು ಎಕ್ಸಾಮ್ಸ್ ಎಲ್ಲ ಇತ್ತು. ಸೊ ಬೇಡ್ಕೊಂಡಿದ್ವಿ ನಾವು ಒಳ್ಳೆ ರಿಸಲ್ಟ್ಸ್ ಎಲ್ಲ ಬರ್ಬೇಕಂತ. ಹಾಗೆ ಕೇಳಿದೆಲ್ಲವೂ ಆ, ಆಗ್ತದೆ. ಹಾಗೆ ಇವತ್ತು ರುದ್ರಾಭಿಷೇಕ ಎಲ್ಲ ಮಾಡಿಸಿ ಬಂದದ್ದು.
ಪೂರ್ಣಿಮಾ ಅಂತ, ಬೆಂಗಳೂರಿಂದ. ಇಲ್ಲೇ ನಮ್ಮ ತಾಯಿ ಮನೆ ಇಲ್ಲೇ. ಈಗ ಮೂವತ್ತು ವರ್ಷದಿಂದ, ಮೂವತ್ತೈದು ವರ್ಷದಿಂದ ಬೆಂಗಳೂರಲ್ಲಿ ಇದ್ದೇವೆ. ಹ್ಮ್, ವರ್ಷ ವರ್ಷ ಬರ್ತೇವೆ. ಏಪ್ರಿಲ್ ತಿಂಗಳಲ್ಲಿ ಬರ್ತೇವೆ. ಈ ಟೈಮಲ್ಲಿ ಜನವರಿ ಡಿಸೆಂಬರ್ ಅಲ್ಲಿ ಬರ್ತೇವೆ. ಬಂದಾಗೆಲ್ಲ ದೇವಸ್ಥಾನಕ್ಕೆ ಭೇಟಿ ಕೊಡ್ತೇವೆ.
ಬಂದು ಮನಃಶಾಂತಿ ಒಳ್ಳೇದಾಗಿದೆ ಆ ಥರ
ವಾ, ಖುಷಿಯ ಖುಷಿ ಖುಷಿ. ಇಲ್ಲಿ ಬಂದ ಕೂಡಲೇ ಖುಷಿ ನಮಗೆ, ಸಂತೋಷ ಸಂತೋಷ ಕೊಡುತ್ತೆ ನಮ್ಗೆ ಒಂಥರ. ಇಲ್ಲಿ ಬರೋದಂದ್ರೇನೆ ಇಷ್ಟ.
ಏನಾದ್ರು ಒಂದು ಅನ್ಕೊಂಡಿರೋದು ಎಲ್ಲ ಸಾಧನೆ ಎಲ್ಲ
ಹಾ, ಅನ್ಕೊಂಡಿರೋದು ಕೆಲವೆಲ್ಲ ಅನ್- ಅನ್ಕೊಂಡಿರೋದು, ನಾವು ದೇವ್ರ ಹತ್ರ ಕೇಳ್ಕೊಂಡಿರೋದು ಸಾಕಷ್ಟು ವಿಷ ಇದು ನನ್ಗೆ ಖುಷಿ, ಒಳ್ಳೇದಾಗಿದೆ.
ನೆರವೇರಿದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ujire. ಸಂಪರ್ಕಿಸಿ Zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.